Karnataka ರಾಜ್ಯದ kolar ಜಿಲ್ಲೆಯ ಮುಳಬಾಗಿಲು ತಾಲೂಕು ಇದು ಒಂದು ಪಟ್ಟಣವಾಗಿದ್ದು, ಇದು ಆಂಧ್ರ ಪ್ರದೇಶದೊಂದಿಗೆ ಗಡಿಯನ್ನು ಹೊಂದಿಕೊಂಡಿರುವ ತಾಲೂಕಾಗಿದೆ. ಸ್ನೇಹಿತರೆ, ನೀವು ತಿರುಪತಿಗೆ ಹೋಗುವಂತಹ ಸಂದರ್ಭದಲ್ಲಿ karnatakaದಲ್ಲಿ ಹಾದು ಹೋಗುವ ಕೊನೆಯ ಪಟ್ಟಣವೇ ಮುಳಬಾಗಿಲು ತಾಲೂಕು. ಈ ನಗರದಲ್ಲಿ dosa ತುಂಬ ಪ್ರಖ್ಯಾತಿಯನ್ನು ಹೊಂದಿದೆ. ಇದು ನಗರದ ಮಧ್ಯದಲ್ಲಿ ಬರುವಂತಹ ಪ್ರಸಾದ್ ಹೋಟೆಲ್ನಿಂದ ಮೂಲ ಪಡೆದು ಪಟ್ಟಣದಲ್ಲಿ ಪ್ರಸಿದ್ಧಿಯನ್ನು ಪಡೆಯುತ್ತಿದೆ. ದೋಸೆಯನ್ನು ಅಕ್ಕಿ, ಅವಲಕ್ಕಿ, ಮೂಂಗ್ ದಾಲ್ ಸಂಯೋಜನೆಯೊಂದಿಗೆ ತಯಾರಿ ಮಾಡಲಾಗುತ್ತದೆ. ಈ ದೋಸೆಗೆ ಕೆಂಪು ಚಟ್ನಿಯನ್ನು ಹಾಕಿ ಅದರ ಮೇಲೆ ಶುದ್ಧ ತುಪ್ಪದಿಂದ ಒದಿಸಲಾಗುತ್ತದೆ. ಅದು ಸುವಾಸನೆ ಮತ್ತು ಪರಿಮಳವನ್ನು ಪಡೆಯುವವರು ತಿನ್ನಲೇಬೇಕೆಂಬ ಉತ್ಸಾಹ ಹಂಬಲ ಸೃಷ್ಟಿಯಾಗುತ್ತದೆ. ಮುಳಬಾಗಿಲು ನಗರದ ಸೋಮೇಶ್ವರ ಪಾಳ್ಯ ರಸ್ತೆಯ ಪಕ್ಕ ತಿರುಪತಿ ಹೋಟೆಲ್ ಕೂಡ ಇದೆ. ಇಲ್ಲಿ ಮಸಾಲ dosa ತುಂಬ ರುಚಿಕರವಾಗಿ ಮಾಡುತ್ತಾರೆ. ಮುಳಬಾಗಿಲಿನ ಮುತ್ಯಾಲಪೇಟೆಯಲ್ಲಿನ ರಸ್ತೆ ಬದಿಯಲ್ಲಿ ಕಂಡುಬರುವಂತಹ ಗುಂಡು ಹೋಟೆಲ್ ಎಂದೇ ಪ್ರಸಿದ್ಧಿ ಪಡೆದ ಹೋಟೆಲ್ ಕೂಡ ಇದೆ. ಇಲ್ಲಿ ತುಂಬ ರುಚಿಕರವಾಗಿ ಮಸಾಲ ದೋಸೆಯನ್ನು ತಯಾರು ಮಾಡುತ್ತಾರೆ. ಇಲ್ಲಿ ಮಸಾಲ dosa ಇಪ್ಪತ್ತೈದು ರು ಅಂತೆ ಮಾರಾಟ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ bengaluru ತಿರುಪತಿಗೆ ಹೋಗುವ ಹೆದ್ದಾರಿಯ ಅಕ್ಕಪಕ್ಕದಲ್ಲಿ ಅನೇಕ ರೀತಿಯಾದಂತಹ ಐಷಾರಾಮಿ ಹೋಟೆಲ್ಗಳು ಸೃಷ್ಟಿಯಾಗಿವೆ. ಬಾಲಾಜಿ ಭವನ, ಶರವಣ ಭವನ, ಆನಂದ ಭವನ, ಮುಳಬಾಗಿಲು ದೋಸೆ ಪಾಯಿಂಟ್, ಮುಳಬಾಗಿಲು ದೋಸೆ ಕಾರ್ನರ್, ಅನೇಕ ರೀತಿಯಾದಂತಹ ಹೋಟೆಲ್ಗಳು ಸ್ಥಾಪನೆಯಾಗಿದ್ದು ತುಂಬ ರುಚಿಕರವಾದಂತಹ ದೋಸೆಗಳನ್ನು ಮಾಡು ಮಾಡುತ್ತಿದ್ದಾರೆ. ಇಲ್ಲಿ ಐವತ್ತು ರೂಗಳಿಗೆ, ಅರವತ್ತು ರೂಗಳಿಗೆ, ನೂರ ಇಪ್ಪತ್ತು ರೂಗಳಿಗೆ ದೋಸೆಯನ್ನು ನೀಡುತ್ತಾರೆ. ಮುಳಬಾಗಿಲು ದೋಸೆ ಬಗ್ಗೆ ನರೇಂದ್ರ ಮೋದಿಜಿ ಕೂಡ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಮುಳಬಾಗಿಲು ದೋಸೆಯ ಬಗ್ಗೆ ಮಾತನಾಡಿದ್ದಾರೆ ಮತ್ತು ಆ ದೋಸೆಯನ್ನು ಇಷ್ಟಪಟ್ಟಿದ್ದಾರೆ.
फेमस Mulbagal Dosa भी है।
ಅಷ್ಟೇ ಅಲ್ಲದೆ ಈ ಹೋಟೆಲ್ಗಳು ಈಗ ಪ್ರತಿಯೊಂದು ರಾಜ್ಯದಲ್ಲಿ ಹೆಸರುವಾಸಿ ಪಡೆದು ಅನೇಕ ಹೋಟೆಲ್ಗಳು ಮುಳಬಾಗಿಲು ದೋಸೆ ಎಂದೇ ಪ್ರಸಿದ್ಧಿ ಪಡೆಯುತ್ತಿವೆ.